ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ತೊಗರಿ ಬೇಳೆ ದಾನ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ, ಹಾಗೆ ಯಾವೆಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತಕ್ಕಂಥದ್ದನ್ನು ತಿಳಿಯೋಣ. ಮೊದಲನೇದಾಗಿ, ಯಾರಿಗೆಲ್ಲ ಕುಜದೋಷ ಇದೆ ಅವರು ತೊಗರಿ ಬೇಳೆನ ದಾನವಾಗಿ ಕೊಡೋದ್ರಿಂದ ನಿಮಗೆ ಇರ್ತಕ್ಕಂಥ ಕುಜದೋಷ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಸುಲಭವಾಗಿ ನೀವು ಇದನ್ನು ಪರಿಹಾರ ಮಾಡ್ಕೊಳ್ಬೋದು. ನಂತರ ಸತಿಪತಿ ಕಲಹ ಕೂಡ ನಿವಾರಣೆ ಆಗುತ್ತೆ. ದೇಹದಲ್ಲಿರ್ತಕ್ಕಂಥ ಫ್ಯಾಟ್ನೆಸ್ ಹೊರಟು ಹೋಗುತ್ತೆ. ವಂಶ ಪಾರಂಪರ್ಯವಾಗಿ ಬಂದಿರುವಂಥ ನಾಗದೋಷಗಳು ಸಹ ಬಹಳ ಬೇಗನೆ ನಿವಾರಣೆ ಆಗ್ತಕ್ಕಂಥದ್ದು. ನಂತರ ರಜಸ್ವಲೆ ದೋಷ ಇರತಕ್ಕಂಥವ್ರು ಮಂಗಳವಾರ ದಿನ ಸುಮಂಗಲೆಯರಿಗೆ ಹದಿನೆಂಟು ಮಂಗಳವಾರ ನೀವು ತೊಗರಿ ಬೇಳೆ ದಾನವನ್ನು ಮಾಡುತ್ತಾ ಬರೋದ್ರಿಂದ ನಿಮಗೆ ಇರ್ತಕ್ಕಂಥ ದೋಷವೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗ್ತಕ್ಕಂಥದ್ದು, ಸುಲಭವಾಗಿಯೂ ಸಹ. ನಂತರ ಅಧಿಕ ರಕ್ತದೊತ್ತಡದಿಂದ ನೀವೇನಾದರೂ ಬಳಲ್ತಾ ಇದ್ದರೆ, ಹೈ ಬಿ ಪಿ ಅಥವಾ ಲೋ ಬಿ ಪಿ ಆಗಿರ್ಬೋದು, ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ಇವರೇನು ಮಾಡಬೇಕಪ್ಪ ಅಂತಂದರೆ ಒಂಬತ್ತು ಮಂಗಳವಾರ ತೊಗರಿಬೇಳೆ ದಾನವನ್ನು ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಇರ್ತಕ್ಕಂಥ ಹೈ ಬಿ ಪಿ ಆಗಿರ್ಬೋದು, ಲೋ ಬಿ ಪಿ ಆಗಿರ್ಬೋದು, ಅಧಿಕ ರಕ್ತದೊತ್ತಡ ಸಮಸ್ಯೆ ನಿವಾರಣೆಯಾಗಿ ನಿಮಗೆ ಆರೋಗ್ಯ ಅಂತಕ್ಕಂಥದ್ದು ಸಿಗುತ್ತೆ. ಆದರೆ ಈ ಎಲ್ಲ ದಾನಗಳನ್ನು ಮಾಡಬೇಕಾದ್ರೆ ಮೊದಲು ನೀವು ಮನೆದೇವರ ಮುಂದೆ ಪೂಜಿಸಿ ನಂತರ ನೀವು ತೊಗರಿಬೇಳೆ ದಾನವನ್ನು ಕೊಡಬೇಕು, ತಾಂಬೂಲ ದಕ್ಷಿಣೆ ಸಹಿತ. ನಂತರ ಯಾರೆಲ್ಲ ಅವಿವಾಹಿತರಿದ್ದೀರಾ ಅವರು ಪ್ರತಿ ಮಂಗಳವಾರ ಬೇಳೆ ಒಬ್ಬಟ್ಟನ್ನು, ಅಂದರೆ ತೊಗರಿಬೇಳೆಯ ಒಬ್ಬಟ್ಟನ್ನು ಮನೆಯ ದೇವರಿಗೆ ಮತ್ತು ದೇವಿಗೆ ನೈವೇದ್ಯ ಮಾಡಿ ಬೇಳೆಯ ಒಬ್ಬಟ್ಟನ್ನು ವಿವಾಹಿತ ಸುಮಂಗಲಿಯರಿಗೆ ತಾಂಬೂಲ ದಾನದಲ್ಲಿ ದಾನವನ್ನು ಮಾಡ್ತಾ ಬರೋದ್ರಿಂದ ಬಹಳ ಬೇಗನೆ ನಿಮಗೆ ವಿವಾಹ ಕೂಡಿ ಬರುತ್ತೆ. ಹಾಗೆ ಮಾಂಗಲ್ಯ ದೋಷಗಳು ಆಗಿರ್ಬೋದು ಅಥವಾ ಕುಜದೋಷ ಆಗಿರ್ಬೋದು, ಎಲ್ಲವೂ ಸಹ ನಿವಾರಣೆಯಾಗಿ ಶೀಘ್ರದಲ್ಲಿ ನಿಮಗೆ ವಿವಾಹ ಕೂಡಿ ಬರುವಂಥದ್ದು. ಇನ್ನಷ್ಟು ಹೆಚ್ಚಿನ ಜ್ಯೋತಿಷ್ಯದ ಮಾಹಿತಿಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.